ಏನ್ ಬವ್ವ ಅದು ಎಲ್ಲ ಗಂಡ ಎಲ್ಲ ಹೋತು, ಮಗ ಒಂದ್ ಕಡೆ ಹೋತು, ನನಗ್ ಸಾಕಾಗಿ.
ನಾನು ಹೇಳ್ತೇಕಿ ಅವನು ಅಡ್ಡಿ ಬೈಕ್ ಮಾರುದು ಅದನ್ನ ಮಾರುದು ಇದನ್ನ ಹೇಳ್ತಾಳಾಕಿ. ಆಕಿ ಎಲ್ಲದಾಳು ಆಕಿ ನನ್ ತಲೆಯಾರ ಹೋಗ್ಬೇಕು. ಆ ಬೈಕ್ ಮಾರು ಆ ಹುಡುಗರ್ಗ್ಯಾರ ಚಂದಾಗಿ ಏನು ಹೇಳುದಿಲ್ಲ. ಎಲ್ಲಿದಾಳ ನೋಡ್ತಾನಿಲ್ಲ ಆಕಿ.
ಅಣ್ಣ.
ಏ ಸಾಲಿ ಕಲ್ತ ಯಾವ ಉದ್ದಾರ ಆಗ್ಯಾನ ಹೋಗಲೇ ಹೋಗ. ಬಾಲ್ಯ ರಾಜು ಅದಾನ ನೋಡಿದಿ? ಅವ್ನ್ ಕಡೆ ಹತ್ತ್ ಸಾವಿರ ರೂಪಾಯಿ ಸಾಲ ಇಸ್ಕೊಂಡೇನ ಅವ್ವ ಅಪ್ಪನ್ ಕೈ ಕೊಡ್ನು, ನೂರ್ ರೂಪಾಯಿ ಕೊಡ್ತಾರ ಇಬ್ರು ಏನಾರ ತಿನ್ನಿಕ್ಕಿನ. ಬಾ ಹೋಗುನ್.
ಏನು ಕಲ್ಯ ಮತ್ತ ಕಲ್ಲವ್ವ ಕೂಡಿ ತನ್ನ ಮಕ್ಕಳ ಸಾಲಿಗೂ ಕಳಿಸ್ವಲ್ರು. ಏನ್ ಮಾಡ್ರು ಬರೀ ರೊಕ್ಕ ತುಡುಗ ಇದನ್ನ ಕಲ್ಸತ್ತಾರ, ಶಿಕ್ಷಣದ ಕಲಿಸ್ತಾರಲ್ಲ ಗೊತ್ತಿಲ್ಲ. ನೋಡುನು ಅವ್ರ ಏನೇನ್ ಮಾಡ್ತಾರ ನೋಡುನು, ಒಂದ್ ದಾರಿ ಕಾಣ್ಸೋಣ ಅವ್ರ ಇಬ್ಬರು ಗಂಡ ಹೆಂಡತಿಗೆ. ಅಂದ್ರ ಬರಬ್ಬರ ಆಗೋದಿದು, ಇಲ್ದ್ರ ಬರಬ್ಬರ ಆಗೋದಿಲ್ಲ. ಏನ್ ಮಾಡ್ತಾರ ನೋಡುನ್ ತಗೋ.
ನಾನು ಹೇಳ್ತಿ ಎಲ್ಲಿ ಅಲ್ಲಿಂತ್ರ ಬಂದು ಬಿಟ್ರು ಇಲ್ಲಿ ಕುಂತ್ರು ಕಿನಾಳಕ್ ಆದ್ನಿ ಎಲ್ಲ ಅವ್ರು ಎಲ್ಲಿ ಅಂತ ಹುಡ್ಕ್ಯಾಡ್ಕೊಂತ ಹೋಗುದು. ಎಲ್ಲಿ ಕುಂತ್ರು ಸಮಾಧಾನ ಇಲ್ಲ. ಎಲ್ಲಿ ಹೋಗ್ಯಾಳ ಆಕಿ? ಇಲ್ಲೇ ಇರ್ಬೇಕು, ಬರ್ತಾಳ ಸುಮ್ಮ ಆಕಿ ಹೇಳ್ತಾನಕಿ. ಕನ್ಯಾ ಎಲ್ಲಿ ಅದಾಳ ಆಕೆ? ಸುಕನ್ಯಾ ಕರ್ಬರ್ತಾಳ ಸುಮ್ಮ. ಆಕೆ ನಾವು ಅಡ್ಡಿ ಆಕಿನ ಸಮಾನ ರಗಡ ಆಗೈತೆ ನನಗರ. ಏ ಸುಕನ್ಯಾ, ಏ ಸುಕು ಮಾ ನಾನು ಹೆಂಡ್ ಸುಕನ್ಯಾ. ಸುಕು ಎಲ್ಲಿ ಮಕ್ಕಳೇ ಕಟ್ಟಿದ್ದೆ?
ಇಲ್ಲ, ಸ್ಕೂಲ್ಗೆ ಹೋಗಿದ್ದಾರೆ. ಯಾಕೆ?
ಹಾ, ಸ್ಕೂಲ್ ಹೋಗ್ಯಾರ ಮತ್ ಬೇರೆ ಕಡೆ ಕಳ್ಸಿದ.
ಇಲ್ಲ, ಸ್ಕೂಲ್ಗೆ ಹೋಗಿದ್ದಾರೆ. ನನ್ ಜೊತೆ ಗೆಳತಿಯಲ್ಲಿ ಹೋಗಿದ್ದಾರೆ.
ಹ್ಮ್ ತೋರ್ಸ್ಬಲ್ಲ ಸ್ಕೂಲಿಗೆ ಹೋಗ್ಯಾರಂತ.
ನನ್ ಮೇಕಪ್ ಸೆಟ್ ಎಲ್ಲಿಟ್ಟಿದ್ದೀರಾ?
ಮೇಕಪ್ ಸೈಡ್ ಬಿಡೋದನ್ನ ಈಗ ನನಗ್ ಮೊದಲು ಮಕ್ಳು ಎಲ್ಲಿ ಅದಾರ ಅದನ್ನ
ಇಲ್ಲ, ಸ್ಕೂಲ್ಗೆ ಹೋಗ್ತೇನೆ ಅಂತ ಹೋಗಿದ್ದಾರೆ.
ಎಲ್ಲಿ ಹೋಗ್ಯಲ್ಲ ಅಂತಲ್ಲ ಅವ್ರು ಅವ್ರು ಹೋಗ್ಯಾರ.
ಹೋಗಿದ್ರಲ್ಲ ಗೊತ್ತಾ, ನೀವು ಹೋಗ್ಲಿಲ್ಲ ಅಲ್ಲಿ?
ನಾ ಸಾಲಿಗೆ ಹೋಗಿ ಕ್ಯಾಸ್ ಎಲ್ಲಾ ಹುಡ್ಕ್ಯಾಡಿ ಬಂದನೆ. ಎಲ್ಲಿ ಹೋಗ್ಯಾರ ಹುಡುಗರ ಅಂತ?
ಇಲ್ಲ, ಸ್ಕೂಲ್ ಕಳ್ಸಿದ್ದೆ ನಾನು.
ಸ್ಕೂಲಿಗೆ ಹೋಗ್ಯಲ್ಲ ಅವ್ರ. ನಾ ಮೇಡಮ್ ಕೇಳಿ ಕ್ಯಾಸ್ ಅಲ್ಲಿ ಹೋಗಿ ಸಾಲಿಗೆಲ್ಲ ಹುಡ್ಕ್ಯಾಡಿ ಕಾಸ್ ಬಂದನೆ.
ಎಲ್ಲಿಗೆ ಹೋಗಿದ್ರ ನೀವು? ಡ್ರಿಂಕ್ಸ್ ಮಾಡಕ್?
ನೀನು ಇಲ್ಲ ಹುಡುಗರು ಇಲ್ಲ, ಎಲ್ಲಿ ಹೋಗ್ಯಾರ?
ಅಲ್ಲ, ನಾನು ಕಳ್ಸಿದ್ದೆ ಅವ್ರನ್ನ.
ಎಲ್ಲಿ ಕಳ್ಸಿದೆ? ಬೇರೆ ಕಡೆ ಏನಾರ ಕಳ್ಸಿರ್ಬೇಕು ನೀ. ನೀನ್ ಏನಾರ ರೊಕ್ಕದ ಹರಕತ್ ಇರ್ಬೇಕು, ಅದಕ್ಕೆ ಕಳ್ಸಿರ್ಬೇಕು ನೀ.
ಇಲ್ಲ, ನೀವು ಎಲ್ಲಿ ಹೋಗಿದ್ರಿ ಈಗ?
ನಾನು ಸಾಲಿಗೆ ಹೋಗಿ ಕ್ಯಾಸ್ ಹುಡ್ಕ್ಯಾಡ್ ಕಾಸ್ ಬನ್ನಿ. ಬರೋ ಮುಂದ ಒಬ್ಬ ಬೆಟ್ಟ ಅದ, ಅವ ಅಲ್ಲಿ ಸಾಕಾರ ಅಂತಲೇ ಮನೆ ಹೋಗಿ ಕ್ಯಾಸ್ ಬರೋದಿದ್ದ. ನಿಂದ ಏನ್ ಕೆಲ್ಸ ಹಂಗ ಸ್ಕೂಲ್ಗೆ ಎಲ್ಲಿ ಹೋಗ್ಯಾರ?
ಇಲ್ಲ, ನಾ ಬ್ಯೂಟಿ ಪಾರ್ಲರ್. ಇಲ್ಲ, ಸ್ಕೂಲಿಗೆ ಕಳ್ಸಿ ಬಂದಿದ್ದೆ ನಾನು.
ಸಾಕಾರ ಮನಿ ಅಂತ ಹೊಳೆ ಬರತ್ತದ. ಒಬ್ಬ ನೋಡಿ ಕರೆದ್ರ ಓಡಿ ಹೋದವ.
ಇಲ್ಲ, ನೀವು ನೋಡಿಲ್ಲ, ಅವರಲ್ಲ ಅವರು.
ಏನಲ್ಲ ಬಾಯ್ಕ್ ತೋರ್ಸ್ಕೊ, ಎಲ್ಲಿ ಹುಡುಗರು ಹೋದಾರ?
ನಾನು ಇವಾಗ್ಲೇನೆ ನೋಡ್ಕೊಂಡ್ ಬಂದಿದ್ದೆ.
ಇಲ್ಲ, ನಾ ಮೇಸ್ಟರ್ ಫೋನ್ ಹಚ್ಚಿದ್ರು, ಅದಕ್ಕೆ ನಾ ಹೋಗಿದ್ದೆ ಸಾಲಿಗೆ. ಈಗ ಎಲ್ಲಿದಾರ ತೋರ್ಸ್ಬಾ.
ಹೌದಾ?
ಹ್ಮ್ ಬಾ.
ಹಾ, ಸಾವ್ಕಾರ ಮನೆ ಕಳ್ಸಿದ್ದೆ. ಅಲ್ಲಿ ಸ್ವಲ್ಪ ದುಡ್ಡು ಇಸ್ಕೊಂಬರೋಣ ಅಂತ ಕಳ್ಸಿದ್ದೆ ನಾನು.
ಎದಕ್ ದುಡ್ಡು ಬೇಕಾಯ್ತು ನಿನಗ?
ಸ್ವಲ್ಪ ಬೇಕಾಗಿತ್ತು ನನಗೆ.
ಅದ ಎದಕ್ ಮನ್ಯಾಗ ರೇಷನ್ ಐತಿ, ಎಲ್ಲಾ ಐತಿ, ಎಲ್ಲಾ ತಂದು ಹೋಗುತ್ತಾನೆ, ಇನ್ನ ಏನ್ ಬೇಕು?
ಇಲ್ಲ, ಮೇಕಪ್ ಬೇಕಾಗಿತ್ತು.
ಇದೆಲ್ಲಾ ನಾಟಕ ಬೇಡ ಬೇಡ. ಮೇಕಪ್ ನಿನ್ ಯಾವ ನೋಡ್ದಾಕ್ ಬರ್ತಾನ ನಾಯಕ್ ಮಠ.
ಪ್ಲೀಸ್ ಪ್ಲೀಸ್ ರೀ, ನನಗೆ ಮೇಕಪ್ ಇಲ್ಲ ನಾನು ಇರೋದೇ ಇಲ್ಲ.
ಏನು ಬೇಡ, ಏನು ಬೇಡ ನನಗೆ. ಈಗ ನನ್ನ ಹುಡುಗನ್ ತೋರ್ಸ್ಬಾ, ನನ್ ಮಕ್ಕಳು.
ರಾಜ ನಮ್ಮಪ್ಪ ರೊಕ್ಕ ಕೊಡಂದ
ನೀವು ಸಾಲಿದು ಕಲಿತೀರಿ ಇಲ್ಲ?
ಕಲಿತೇವೆ.
ಮತ್ತ ಅವ್ರ ರೊಕ್ಕ ಇಸ್ಕೊಂಬ ಅಂದ್ರ ರೊಕ್ಕ ಇಸ್ಕೊಳಕ್ ಬರುದು. ಮೊನ್ನೆ ಎಷ್ಟ್ ಇಸ್ಕೊಂಡ್ವಾರಪ್ಪ ರೊಕ್ಕ?
ಎರಡ್ ಸಾವಿರ.
ಎರಡ್ ಸಾವಿರ. ಈಗ ಹತ್ತು ಸಾವಿರ ಬೇಕಂತ.
ಹ್ಮ್.
ಯಾರು ಏರಿ ನಿಮ್ ಮನ್ಯಾಗ?
ನಮ್ಮಪ್ಪ ಒಲಿರೋ.
ನಿಮ್ಮ ಅಪ್ಪ ಅವ್ವ ಏರೇನ? ಅವ್ರನ್ನ ಕಳಿಸ್ಕೊಡೋಗು, ನಾ ಕೊಡ್ತಾನ ಅವ್ರಿಗೆ.
ಹಂಗ್ ಮಾಡ್ಬೇಡ, ಈ ನಾಯಿ ಮಾರಿ ಕೊಟ್ಬಿಡು.
ನಾಯಿ ನಿಮ್ ಮನಿಗೆ ಒಯ್ಯ, ಅದನ್ನ ಸಾಕೋದ್ರ ರಗಡಾಗೈತೆ.
ಏನ್ ಅದೇನ್ ಸಾಕ್ರೆ ನಮ್ದು ಏನೋ ಹೋಗ್ತೈತಿ, ನೀನ ಮಾರಿ ರೊಕ್ಕ ಕೊಟ್ಬಿಡಲ್ಲ.
ಈಗ ಕೊಡ್ತೇನಿ ಹತ್ ಸಾವಿರ ರೂಪಾಯಿ ಏನ್ ದೊಡ್ಡದಲ್ಲ. ನಿಮ್ಮ ಅಪ್ಪನ ಫೋನ್ ಪೇ ಬಿಡ್ತೇನಿ, ಅವ್ನ ಕಳ್ಸೋಗ್. ನಿಮ್ಮ ಅಪ್ಪ ಅವನ್ ಕಳ್ಸೋಗ್.
ಫೋನ್ ಪೇ ಬ್ಯಾಡ ಅಂತ.
ಇಲ್ಲ ಅವನ್ ಕೆಲ್ಸ ಮಾಡು, ಅವ್ರನ್ನ ಕರ್ಕೊಂಡ್ ಬಂದ್ಬಿಡೋರು, ಕೊಟ್ಟು ಬಿಡ್ತೇನೆ.
ಹುಡುಗ
ರೊಕ್ಕ ಇಸ್ಕೊಂಬ್ರೆ ಕಳ್ಸಿದ್ ನಿಮ್ಗೆ ಕರ್ಯಾತಾರ.
ನೀವು ಎಲ್ಲಿ ಹೋಗಿದ್ರಿ ಮಕ್ಕಳ್ರ? ಎಲ್ಲಿ ಹೋಗಿದ್ರಿ?
ರೊಕ್ಕ ಇಸ್ಕೊಂಬ್ರ.
ಯಾರು ನಿಮ್ಮ ಅವ್ವ ಹೇಳಿದ್ಲು ಯಾರು ಕರಿಯತ್ತಾರ ಅಂತ ನಡಿ, ಕರಿ ಆದಾರ ಅಂತ ನಡಿಯ ನಡಿಯ.
ಹೇಳ್ಬಾರ್ಲ.
ಹೋಲ್ಸಡೆ ಒಂದ್ರ ಓದ್ಕಾತ ರೊಕ್ಕ ಹಾಕಿ ಎಲ್ಲಿ ಕಳ್ಸಾತಿ?
ನಮಸ್ಕಾರ ರೀ.
ಹಾ ಹೇಳ್ರಿ ನಾಯಿ ಸಾಕಾರ ಏನೋ
ನಮಸ್ಕಾರಪ್ಪ. ಮತ್ ಯಾರ್ಯಾರು ನಿಮ್ಮ ನಿಮ್ಮ ಹುಡುಗರು ನೈವ ಅಲ್ಲ, ಪಾಪ ಅವ್ನ ಸಾಲಿ ಕಳ್ಸಂಗಿಲ್ಲ, ಏನು ಕಳ್ಸಂಗಿಲ್ಲ, ರೊಕ್ಕ ಇಸ್ಕೋಕ ಕಳ್ಸೋದು ಅದಕ್ ಕಳ್ಸೋದು ಮಾಡ್ತೀರಿ.
ನಮ್ಮ ಹುಡುಗರ್ನವ್ರ. ಹ್ಮ್ ಸಾಲಿಗೆ ಕಳ್ಸಲ್ಲ ಮತ್ತೆ
ನಿಮ್ಗೇನ್ ದೊಡ್ಡವರಾಗಿ ನಿಮ್ಗೇನ್ ಗಾಡಿ
ರೊಕ್ಕ ಹಾಕ್ಸಕ್ ಯಾರು ಕಳ್ಸ್ಯಾರ್ರಿ?
ಮೊನ್ನೆ ಎಷ್ಟ್ ಇಸ್ಕೊಂಡ್ ಹೋಗಿದಾರ ಕೇಳವ್ರನ್ನ.
ಯಾರ ಯಾರು ಇಸ್ಕೊಂಡ್ಯಾರ? ಯಾರು ಹೇಳ್ರಿ ನಿಮ್ಗ? ಯಾರು ಹೇಳ್ರಿ ನಿಮ್ಗ? ಹಾ
ಅಲ್ಲೋ ಮಕ್ಕಳ್ ಚಂದ ಸಾಲಿ ಕಲ್ಸಾಕ ರೊಕ್ಕ
ಸಾಲಿ ಕಲ್ಸಾಕ ಮತ್ತೆ ಅಜ್ಜ ಈಕೆ ನಾನು ಹೆಂಗ್ ಹೇಳಿರ್ಬೇಕು?
ಮತ್ತ ಅದಕ್ ನಿಮ್ ಬುದ್ಧಿ ಹೇಳಕ್ ಆಗುದಿಲ್ಲ. ಮನ್ಯಾಗ ಗಂಡ ಮಾತಿಲ್ಲ.
ಯಾರ ಈಕಿಗೆ ಹೇಳತ್ತಿಲ್ಲ ಅಂತ ಕೇಳ್ರಕಿನ ಆಕೆ
ಕೇಳಲ್ಲ.
ಹ್ಮ್
ಹೇಳ ಮಕ್ಕಳು ಈ ನಿಮ್ಮನಿ ಹೇಳಾತಿ ಅವ್ರಿಗೆ ಸಾಲಿ ಕಳ್ಸಂತ ನಾ ಏನ್ ಕ್ರೀಮ್ ನಿನಗ?
ಇಲ್ಲ, ನನಗೆ ಕ್ರೀಮ್ ಕ್ರೀಮ್ ಬೇಕಾಗಿತ್ತು, ಅದಕ್ಕೆ ಹೇಳಿ.
ಕ್ರೀಮಿಗ್ ಬೇಕಾಗಿ ರೊಕ್ಕ, ಅದ್ ಬೇಕಾ ರೊಕ್ಕ, ಎಲ್ಲಾಕು ಇಲ್ಲಿ ಇಸ್ಕೊಂಡ್ ಹೋಗ್ತಾವ. ಆ ಸಣ್ಣ ಹುಡುಗರು ಈಗಿಂದ ಚಟ ಕಲ್ತಾರ.
ಆಯ್ತ್ರಿ, ನೀವು ನೀವು ಒಟ್ಟ ರೊಕ್ಕ ಯಾರು ಕೊಡ್ಬ್ಯಾಡ್ರಿ.
ನಾಳೆ ನಾಳೆ ಏನ್ ಮಾಡ ಹ್ಮ್
ಇನ್ ಮ್ಯಾಗಿಂದ ನಮ್ಮ ಹುಡುಗರು ನಾವ್ ಹೆಂಗ್ ಕಳ್ಸ್ಬೇಕು ನಮ್ಗೆ ಗೊತ್ತೈತಿ. ನಿಮ್ ಕಲಿಂತ್ರ ನಾ ಕಲ್ಕೋದು ಅಂತ ಬೇಡ.
ಕಲ್ಕೋದ್ ಬ್ಯಾಡ ಅಂದಿದ್ರ ನೀ ಅರ್ಥ ಮೊದಲ್ ಮಾಡ್ಕೋ.
ಹಾ ನಮ್ಗ ಅರ್ಥ ಐತಿ, ಈಗ ಅರ್ಥ ಐತ್ರಿ. ನಾ ಅರ್ಥ ನಾನು ಹೆಂಡತಿಗೂ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ತಾನೆ, ನಮ್ಮ ಹುಡುಗರ್ನ ಎಲ್ಲಿ ಸಾಲಿ ಕಳ್ಸ್ಬೇಕು ಕಳ್ಸ್ತಾನೆ.
ಹ್ಮ್
ಆಯ್ತ್ರಿ, ಇನ್ನೇ ನಿಮ್ ಕಡೆ ಸಾಲ ಕಳಕ್ ಕಳ್ಸುತ್ತೋ ನಾ. ಮ್ಯಾಗಿಂದ್ರ ನಮ್ಮ ಮಕ್ಕಳ ನಾವ ನಿಮ್ಮಂತ ಕಳ್ಸುದಿಲ್ಲ. ನಮ್ಮ ಹುಡುಗರ್ನ ಎಲ್ಲಿ ನಿಮ್ ಕಡೆಯಿಂದ ನಾ ಕಲ್ಕೊಂತ ಇದೆಯಲ್ಲ, ನಾ ಎಲ್ಲಿ ಕಳ್ಸೋ ಕಳ್ಸೋ ಇಟ್ಕೋತಾನೆ.
ಕಲ್ಕೋ ಅಂತ ಮುಟ್ಟಿಲ್ಲ.
ಹ್ಮ್
ನಾಳೆ ಪಾಪ ಸಣ್ಣ ಹುಡುಗರು ಹಾ ಅವನ ಚಂದ ಶಿಕ್ಷಣ ಕಲ್ಸಾಕ ಕಲ್ಸೋರು.
ಹ್ಮ್ ಹ್ಮ್ ಹ್ಮ್
ಕ್ರೀಮ್ಗೆ ಗ್ರೀಮ್ಗೆ ಅಂದ್ರೆ ನೀ ಗಂಡ ಅದಿ, ಮಾಡ್ಕೊಂಡ್ ಗಂಡ ನೀ ಕೊಡಸ್ಕೋ.
ಹ್ಮ್ ನಾ ಕೊಡ್ತೇನೆ ಆಕಿಗೆ, ಆಕಿ ಕೊಡ್ತೇನೆ.
ನಿಂಗ್ ಬೇಕಂದ್ರ ರೊಕ್ಕ ಇಸ್ಕೊಂಬಾ. ಆ ಸಣ್ಣ ಮಕ್ಕಳನ್ನ ಈಗಿಂದ ಸಾಲ ಇಸ್ಕೊಳಕ್ ಕಳ್ಸಿದ್ರ ನಾಳೆ ಏನಾಗ್ತೈತೆ ಅವ್ರ ಪರಿಸ್ಥಿತಿ ಅದನ್ನ ಅರ್ಥ ಮಾಡ್ಕೋ.
ಆಯ್ತಾಯ್ತು, ನಾ ಕಳ್ಸೋತೇನೆ. ಆಕಿ ಆಕಿ ಆಕಿಗೆ ಹೇಳ್ತೇನೆ. ಆಕಿ ಆಕಿ ಇನ್ನೇನು ಇದು ಮಾಡಕ್ ಹೋದ್ನಂದ್ರ ಹಾ ಹಾ ನಿಂದ್ರಿ ಇಲ್ಲಿ, ನಿಂದ್ರಿ ಚಂದಾಗಿ ನಿಂದ್ರ.
ನೀ ಏನು ಮಾಡಕ್ ಹೋಗ್ಬೇಡ ಈಗ. ಮನಿಗ್ ಹೋಗಿ ಮಾಡ್ಕೋ. ಹ್ಮ್
ಹಾ ಆಯ್ತು, ಇನ್ನೇಮ್ ಇದು ಮಾಡ್ಲಾ, ಇನ್ನೇಮ್ ನಿಮ್ ಕಡೆ ಕಳ್ಸೋಲ್ಲ.
ಹ್ಮ್
ಇಷ್ಟಕ್ಕೆ ನಮ್ಮ ಆಯ್ತಾಯ್ತು.
ನೋಡ್ರಿಪ್ಪ, ನಾ ಹೇಳೋದು ಕೆಟ್ಟದಲ್ಲ.
ನೀವು ನೀವು ಹೇಳಿದ್ರು ನಮ್ಗೆ ಚಲೋಕ ತಗೋರಿ, ಅದೇನಿಲ್ಲ ಸಾಕ.
ಸಣ್ಣ ಮಕ್ಕಳಿಗೆ ಒಳ್ಳೆ ಒಳ್ಳೆ ಹೇಳತನ, ಸಣ್ಣ ಮಕ್ಕಳಿಗೆ ಚಂದ ಸಾಲಿ ಒಳ್ಳೆ ತುಡುಗು ಪಡುಗು ಇಂಥದ್ ರೊಕ್ಕ ಇಸ್ಕೋದು ಇಂಥದ್ ಯಾವಾಗ ಕಲಿಸ್ಬಾರ್ದು ಅನ್ನೋದು ನನ್ನ ಉದ್ದೇಶ.
ಹಾ ಆಯ್ತು ಆಯ್ತು ರೀ ಸಾಕ. ಆಯ್ತು ಆಯ್ತು ಸಾಕಾರ, ಇನ್ ನಾಯಿಂದ ಕಳ್ಸೋದಿಲ್ರಿ.
ನಿಮ್ ನಿಮ್ ವಿಚಾರ ನೀವು ಬಿಟ್ಟು ಕೊಟ್ಟ ವಿಚಾರ.
ಆಯ್ತಾ, ಬಾರ ಇಲ್ಲಿ ಬಾರ.
ನೀನ್
ಬಾ.
ಸೈಟಿಗೆ ಬಂದ್ ಏನ್ ಮಾಡಂದ ನನಗ?
ಹಾ ಸರಿ ಅಂತ ಆಯ್ತು. ಏ ಸಾಕಾರ ಆಯ್ತ್ರಿ, ಇನ್ನು ಮ್ಯಾಗ ಕಳ್ಸೋದಿಲ್ಲ.
ಹ್ಮ್
ಏ ಬರ್ರಿ ಮಕ್ಕಳು, ಬರ್ರಿ ಕಟ್ಟಿ.
ಕುಂಟೆ ಪಿಲ್ಲೆ ಆಡುಂ ಬೈ.
ಅಲ್ಲಿ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಅಂತ ಐಕನ್ ಗಂಟಿ ಹೊಡೀರಿ.
ಲೈಕ್ ಮಾಡಿ.